ಆತ್ಮೀಯ ಬೆಳಗಾವಿ ದಕ್ಷಿಣದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, ಹಿರಿಯ ಮುಖಂಡರೇ, ಅಭಿಮಾನಿಗಳೇ, ಇವತ್ತಿನ ನಡೆದ ಒಂದು ಕಹಿ ಘಟನೆಯನ್ನು ವಿವರವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಪ್ರಭಾವತಿ ಮಾಸ್ತಮರಡಿ ಅವರು ಎಲ್ಲಿದ್ದರು, ಯಾವ ಕ್ಷೇತ್ರದ ಟಿಕೆಟ್ ಕೇಳಿದರು, ಕಾಂಗ್ರೆಸ್ ಪಕ್ಷಕ್ಕೆ ಯಾವಾಗ ಬಂದರು, ಯಾರ ಮುಖಾಂತರ ಬಂದರು, ಅದನ್ನು ಮೊದಲು ತಾವು ದಯವಿಟ್ಟವಾಗಿ ಹೇಳಬೇಕು. ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲಿ ಬಂದು ಎಷ್ಟು ದಿವಸ ಆಯಿತು ಅದನ್ನು ಸ್ಪಷ್ಟಪಡಿಸ್ಬೇಕು. ಕಾಂಗ್ರೆಸ್ ಪಕ್ಷ ಒಂದು ನಾಯಕತ್ವ, ಸತೀಶಣ್ಣ ಜಾರಕಿಹೊಳಿಯವರ ನಾಯಕತ್ವದಲ್ಲಿ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾವು ಕೆಲಸ ಮಾಡ್ತಾಯಿದ್ದೀವಿ. ಯಾರೊಬ್ಬರಿಗೂ ಕಾರ್ಯಕರ್ತರಿಗೆ ಅಥವಾ ಹೆಣ್ಮಕ್ಕಳಿಗೆ ಮಾತಾಡೋದಾಗಲಿ, ಅಶ್ಲೀಲವಾಗಿ ನಡ್ಕೊಳ್ಳೋದಾಗಲಿ, ಯಾರ ಜೊತೆಗೆ ನಾವು ಅಸಭ್ಯವಾಗಿ ನಡ್ಕೊಂಡಿಲ್ಲ. ಆದ್ರೆ ಇಲೆಕ್ಷನದಲ್ಲಿ ನನಗೆ ಬೇಡಪ್ಪ ಆ ಹೆಣ್ಮಗಳ ಸವಾಸ, ಪ್ರಭಾವತಿ ಮಾಸ್ಮಡಿ ಸವಾಸ ನಮಗೆ ಬ್ಯಾಡ ಅಂತೇಳಿ ನಾವು ಮನೆಯೊಳಗೆ ನಾವು ಇದ್ದು, ಮನೆಗೆ ಬಂದ ನಿಮಗೆ ಕಾರ್ಯಕರ್ತರಿಗೆ ಖರ್ಚಿಗೆ ರೊಕ್ಕ ಕೊಡ್ತೇನೆ ಅಂಥೇಳಿ ಬಂದ ನಮಗೆ ದುಡ್ಡಿನ ಆಮಿಷ ತೋರಿಸಿ ಒಂದು ಎರಡು ಮೂರು ಲಕ್ಷ ರೂಪಾಯಿ ಕಾರ್ಯಕರ್ತರಿಗೆ ಹಂಚ್ರಿ ಅಂತೇಳಿ ಕೊಟ್ಲು. ಆ ಪ್ರಕಾರ ನಾವು ಕಾರ್ಯಕರ್ತರಿಗೆ ಹಂಚಿದ್ವಿ. ಹಂಚಂತಲೇ ಅದನ್ನು ಹದಿನೈದು ಲಕ್ಷ ರೂಪಾಯಿ ಪರಶುರಾಮ್ ಡಗೆ ಕೊಟ್ಟಿರಂತೇಳಿ ಆರೋಪ ಮಾಡ್ತಾಳೆ. ಇದು ಸರಿಯಾ? ಇನ್ನು ಇಲೆಕ್ಷನ್ದೊಳಗೆ ಕಾರ್ಯಕರ್ತರಿಗೆ, ಲೀಡ್ರುಗಳಿಗೆ ಚಹಾ ಪಾನಿ, ನಾಷ್ಟಾ, ಊಟಕ್ಕೆ, ಪೆಟ್ರೋಲ್ಗೆ ಖರ್ಚು ಕೊಟ್ಟಿದ್ದನ್ನು ವಾಪಸ್ಸು ಕೇಳುವಂಥ ಆಕಿ ಪ್ರವೃತ್ತಿ ಐ ಐತಪ್ಪ ಅಂತಂದ್ರೆ ಕಾರ್ಯಕರ್ತರು ತಿಳ್ಕೋಬೇಕು. ಆಕಿ ಪಕ್ಷಕ್ಕೆ ಕಚೇರಿ ಸ್ಥಾಪನೆ ಮಾಡಿದ್ಲು, ಮೊದಲು ಖುಷಿ ಪಟ್ಟವ ನಾನು. ಬೆಳಗಾವಿ ದಕ್ಷಿಣದೊಳಗೆ ಒಂದು ಕಚೇರಿ ಇಲ್ಲ, ಆ ಕಚೇರಿ ಅದನ್ನು ಸರಿಯಾದ ರೀತಿ ಬಳಸ್ಕೋಬೇರಿ ಅಂತೇಳಿ ಸತೀಶಣ್ಣ ಅವರು ಹೇಳಿದರು. ಆದ್ರೆ ಈಕಿ ನಡವಳಿಕೆ, ಪ್ರಭಾವತಿ ಮಾಸ್ಮಡಿ ಅವ್ರ ನಡವಳಿಕೆ ಹೆಂಗಪ್ಪ ಅಂತಂದ್ರೆ, ಏ ನಮ್ಮದು ನಾಷ್ಟಾ ಚಹಾ ಕುಡಿತಿ, ನಿನಗೆ ಸರಿಯಾಗಿ ಕೆಲಸ ಮಾಡೋಕೆ ಬರೋದಿಲ್ಲೇನೋ, ಕೂಲಿ ಮಾಡೋರ್ದ ಕೆಲಸ ಕೆಲಸ ಮಾಡಿದ್ದನ್ನು ಪಗಾರ ಕೊಡುವಂಥ ಇವ್ರಿಗೆ ನೆಟ್ಟಗೆ ಗೌರವ ಇರೋದಿಲ್ಲ, ಇವ್ರು ಇಷ್ಟು ಮಾತಾಡ್ತಾರೆ, ಪಕ್ಷಕ್ಕೆ ಇವ್ರನ್ನ ಕರಿತಂದವ್ರು ಯಾರು? ಹಾಂ, ನಾವು ಯಾರ್ದೂ ಮೇಲೆ ಇದುವರೆಗೆ ಸತೀಶ್ ಅನ್ನೋರ ಕಡೆ ಆಗಲಿ ಅಥವಾ ಪಕ್ಷದೊಳಗಾಗಲಿ ಯಾರ್ದೂ ಮೇಲೆ ಎಲ್ಲಿಯೂ ನಾವು ಕಂಪ್ಲೇಂಟ್ ಮಾಡೋಕೆ ಹೋಗಿಲ್ಲ. ಯಾಕೆ? ನಾವು ಸಣ್ಣವ್ರು ಆಗ್ತೀವಿ.
ಆ ಥರ ಒಬ್ಬರ ಮೇಲೆ ಇದ್ದ ಕಾರ್ಯಕರ್ತರನ್ನ ಬೆಳೆಸ್ಕೊಂಡು ಬಂದೇವಲ್ಲ ಹೊರತಾಗೆ ಯಾವ ಕಾರ್ಯಕರ್ತರಿಗೆ ನಾವು ಸಿಂಗಲ್ ವರ್ಡ್ ಏಕವಚನದೊಳಗೆ ಇದುವರೆಗೆ ಮಾತಾಡಿಲ್ಲ. ಆದರೆ ಈ ಹೆಣ್ಮಗಳ ಇಷ್ಟು ಅಶ್ಲೀಲ ಶಬ್ದ ಮಾತಾಡಿದಾಳಪ್ಪ ಅಂತಂದ್ರೆ ಬಹಿರಂಗವಾಗಿ ಆಕಿನ ಯಾರು ಬಡಿಬೇಕಪ್ಪ ಅಂತಂದ್ರೆ ಬಡಿಯವ್ರನ್ನ ಬಡಿಬೇಕು ಅಥವಾ ಹೊಡಿಬೇಕು. ಆ ಪದಗಳನ್ನು ನನಗೆ ಬಳಸ್ತಾಳೆ, ಅಶ್ಲೀಲ ಶಬ್ದಗಳನ್ನು. ನಾ ಹೊಳ್ಳಿ ಅಶ್ಲೀಲ ಶಬ್ದ ಉಪಯೋಗ ಮಾಡಿದರೆ ಏನಾಕೈತಿ ಪರಿಸ್ಥಿತಿ ಅನ್ನೋದು ಆಕಿಗೆ ಅರ್ಥ ಇಲ್ಲ. ಸೊ ಇದು ಒಂದು ವರ್ಷದಿಂದ ನಡೆದೈತಿ. ಪಕ್ಷಕ್ಕೆ ಅವ್ರ ಸೇವೆ ಎಷ್ಟು ದಿವಸದಿಂದ ಐತಿ, ಕಾರ್ಯಕರ್ತರಿಗೂ ಎಲ್ಲ ಗುರ್ತೈತಿ, ಅವ್ರ ನಡವಳಿಕೆನೂ ಎಲ್ಲ ಗುರ್ತೈತಿ. ಇವತ್ತು ಕೆಲವೊಂದು ಜನ ನಮ್ಮ ಕಾರ್ಯಕರ್ತರು ಕೇಳಿದ್ರು ಅಲ್ಲಿ ಹೋಗೋದು ಬೇಡ ಅಂತೇಳಿ. ನೋಡ್ರಿ, ಪ್ರೋಟೋಕಾಲ್ ಇರ್ತದೆ, ಪಕ್ಷದ ಕಾರ್ಯಕ್ರಮ ಇರ್ತದೆ, ಟಿ ಪಿ ಇರ್ತದೆ, ಮೇಡಮ್ ಅವರು ಬರ್ತಾ ಇರ್ತಾರೆ, ನೀವು ಆ ಆ ಪಕ್ಷದ ಪ್ರೋಟೋಕಾಲ್ ಫಾಲೋಅಪ್ ಮಾಡಿರಿ ಅಂತ ನಾವು ಹೇಳೋರು. ಮೊನ್ನೆ ಅಣ್ಣವ್ರು ಕರೆದ, ಸತೀಶ್ ಅಣ್ಣವ್ರು ಕರೆದ ಕ್ಯಾಸೆ ಎಲ್ಲರಿಗೂ ತಿಳುವಳಿಕೆ ಕೊಟ್ಟು ಹೇಳಿದಾರೆ. ಅವ್ರಿಗೆ ಏನು ಬೇಕಾಗೈತಿ ಕೆಲವೊಂದು ಜನರಿಗೆ, ನಾ ನನ್ನ ಕೈಯಾಗ ಎಲ್ಲ ನಡಿಬೇಕು, ನನ್ನ ಮುಖಾಂತರನ ಎಲ್ಲ ನಡಿಬೇಕು, ನಾ ಹೇಳ್ದಂಗೆ ಎಲ್ಲ ಕಾರ್ಯಕರ್ತರು ಕೇಳಬೇಕು, ಲೀಡರ್ಗಳು ಕೇಳಬೇಕು ಅನ್ನುವಂಥ ಒಂದು ವಿಚಿತ್ರ ನಡವಳಿಕೆ ಇರುವಂಥ ಹೆಣ್ಮಗಳು. ಸೊ ಇದನ್ನು ಯಾರೂ ಸಹಿಸೋದಿಲ್ಲ. ಮತ್ತು ಅವ್ರ ಶಬ್ದಗಳು ಅಶ್ಲೀಲ ಬೈಗಳಗಳು ಕೇಳಿದ್ರೆ ಯಾರೂ ನಿಲ್ಲೋದಿಲ್ಲ. ಸೊ ಈ ಥರ ನಡವಳಿಕೆ ಇದ್ದವರು ಇಲ್ಲ ಇಲ್ಲದ ಸಲ್ಲದ ಬರೇ ಅಧ್ಯಕ್ಷರನ್ನ ಬದಲಿ ಮಾಡಿರಿ, ಅಧ್ಯಕ್ಷರನ್ನ ಬದಲಿ ಮಾಡಿರಿ ಅಂತೇಳಿ ಪದೇ ಪದೇ ಪತ್ರ ಬರೆದು ಫೋನ್ ಮಾಡೋದು, ಜನರಿಗೆ ರೊಕ್ಕ ಕೊಟ್ಟು ಕಳಿಸೋದು ಮಾಡಿದ್ರೆ ಯಾವ ಅಧ್ಯಕ್ಷ ಸುಮ್ಮನೆ ಇರ್ತಾನು? ಯಾವ ಅಧ್ಯಕ್ಷ ಸುಮ್ಮನೆ ಇರೋದಿಲ್ಲ. ಬರೀ ಮಾತು ಎತ್ತರ ಅಧ್ಯಕ್ಷನ ಬದಲಿ ಮಾಡ್ತೇನೆ, ಅವ್ನು ನೋಡ್ಕೋತೇನೆ, ಅವ್ನು ಹಂಗೆ ಮಾಡ್ತೇನೆ, ಅವ್ನು ಶರ್ಟ್ ಹಿಡಿದು ಹೊರಗೆ ತೊಗೊಂಡು ಬಂದು ಬಡಿತೇನೆ ಅಂತ ಬಹಿರಂಗವಾಗಿ ಹೇಳಿದ್ರೆ ನಾವೇನು ಸುಮ್ಮನೆ ಕುಂದಿರ್ಬೇಕಾ ಚುನ್ಮರಿ ಪುಟಾಣಿ ತಿನ್ಕೊಂತ? ಹಾಂ, ಎಷ್ಟು ಜನ ಬಂದು ನಮಗೆ ಕಂಪ್ಲೇಂಟ್ ಹೇಳ್ದಾರೆ ಅಕ್ಕಿ ಬದ್ದಲ್ಲ. ಎಷ್ಟಕ್ಕೆ ನಾವು ಯಾರೋ ಅವ್ರ ವೈಯಕ್ತಿಕ ಜೀವನ ಇರ್ತದೆ, ಅದಕ್ಕೆ ನಾವ್ಯಾಕೆ ಅದನ್ನು ಕೆನ್ಕೋದು, ನಾವ್ಯಾಕೆ ಇದನ್ನು ಮಾಡೋದು? ಒಬ್ಬರಾರ ಬಂದು ಹೇಳಿ, ನಾವು ಯಾರ್ದರ ಜೊತೆಗೆ ಅನುಚಿತವಾಗಿ ನಡ್ಕೊಂಡಿದ್ರೆ, ಅಥವಾ ಸತೀಶಣ್ಣವ್ರ ಕಡೆ ಅಥವಾ ಲಕ್ಷ್ಮೀ ಅಕ್ಕ ಕಡೆ ಅಥವಾ ಪಕ್ಷದ ಮುಖಂಡರ ಕಡೆ ಯಾರದರ ಕಡೆ ಒಬ್ಬರ ಕಡೆ ಹೋಗಿ ನಾವು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದು ತೋರಿಸ್ಕೊಡ್ಲಿ. ಇದು ಯಾವಾಗಿಂದ ಶುರುವಾತು? ಅವ್ರೇನು ಅಶ್ಲೀಲ ಶಬ್ದಗಳು ಬೈಗಳಗಳು ಏನು ಬೈಯಾಕತ್ತಾರಲ್ಲ, ಅದಕ್ಕೆ ನಮಗೆ ಮನುಷ್ಯಗೆ ನೋವಾಗಿ ಇವತ್ತು ಅವ್ರ ಮೇಲೆ ನಾವು ಪೊಲೀಸ್ ಕಂಪ್ಲೇಂಟ್ ಮಾಡಿದೆವು, ಪೊಲೀಸ್ ಕಂಪ್ಲೇಂಟ್ ಮಾಡಿದೆವು. ಇದನ್ನು ಪೊಲೀಸ್ ಕಂಪ್ಲೇಂಟ್ ಪೊಲೀಸ್ ಇಲಾಖೆಯವರು ಮತ್ತು ನಮ್ಮ ಪಕ್ಷದ ಹಿರಿಯ ನಾಯಕರು, ಹಿರಿಯರು ಅದ್ರ ಬಗ್ಗೆ ತೀರ್ಮಾನ ಕೈಗೊಳ್ತಾರೆ. ಮತ್ತು ಪಕ್ಷದ ಅಧ್ಯಕ್ಷರನ್ನ ಬದಲಾವಣೆ ಮಾಡ್ರಿ ಅಂತೇಳಿ ಏನು ಹುನ್ನಾರೇನು ನಡೆಸಿದಾಳ ಈ ಹೆಣ್ಮಗಳು, ಮಹಾತಾಯಿ ಹೆಣ್ಮಗಳು, ಮಹಾತಾಯಿ ಹೆಣ್ಮಗಳು ಏನು ನಡೆಸಿದಾಳ ಈ ಹುನ್ನಾರ, ಇದು ಸರಿಯಲ್ಲ.
ಎಲ್ಲರನ್ನೂ ಕೇಳ್ಬೋದು, ಪಕ್ಷ ಎಲ್ಲಿತ್ತು, ಸತೀಶನವ್ರ ಮಾರ್ಗದರ್ಶನದೊಳಗೆ ಏನು ಕೆಲಸ ಮಾಡತ್ತೀವಿ. ಮತ್ತು ನಮಗೆ ಅಧ್ಯಕ್ಷ ಸ್ಥಾನದ ಮೇಲೆ ಆಸೆ ಇಲ್ಲ, ಪಕ್ಷದ ಕೆಲಸ ಮಾಡ್ಕೋಬೇಕು, ಪಕ್ಷದ ಕೆಲಸ ಮಾಡ್ಬೇಕನ್ನುವಂಥ ವಿಚಾರ ಇಟ್ಕೊಂಡು ಕೆಲಸ ನಾವು ಬಂದವರು. ಪಕ್ಷದ ಅಧ್ಯಕ್ಷ ಸ್ಥಾನ ಬೇಕಂತೇಳಿ ನಾವು ಯಾವಾಗ ಬಯಸಿಲ್ಲ. ಸತೀಶನ ಜಾರಕಿಹೊಳಿ ಅವರು, ಸನ್ಮಾನ್ಯ ರಾಜು ಸೇಠ್ ಅವರು, ಇವರು ನಮ್ಮ ಹಿರಿಯರು ಅದಾರ ಮತ್ತು ಜಿಲ್ಲಾ ಪಾಲಕ ಮಂತ್ರಿ ಅದಾರ. ಒಂದು ಸೆಕೆಂಡ್ ಸಾಕು, ಪರಶುರಾಮ್ ಡಗಿಯವರು ನೀವು ರಿಸೈನ್ ಕೊಟ್ಟು ಹೋಗ್ರಿ ಅಂತಂದ್ರೆ ಒಬ್ಬ ರಿಸೈನ್ ಕೊಟ್ಟು ಆಗ ರಿಸೈನ್ ಕೊಟ್ಟು ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ನಾವು ಪಕ್ಷದೊಳಗೆ ಕೆಲಸ ಮಾಡೋಕೆ ನಾವು ರೆಡಿ ಇದ್ದೀವಿ. ಅದಕ್ಕೆ ಇವತ್ತಿನ ಘಟನೆ ಭಾಳಷ್ಟು ನಮಗೆ ನೋವಾಗೈತಿ. ನಮ್ಮ ಮನೆ ಒಳಗೆ ಬಂದ ನನ್ನ ಮಕ್ಕಳ ಎದುರಿಗೆ, ಹೆಣ್ಣು ಮಕ್ಕಳ ಎದುರಿಗೆ, ನನ್ನ ಹೆಂಗಸರ ಎದುರಿಗೆ ಭಾಳಷ್ಟು ಅಶ್ಲೀಲ ಬೇಗಳ ಬೇದಿದ್ದಕ್ಕೆ ಇವತ್ತು ನಾನು ಪೊಲೀಸ್ ಸ್ಟೇಷನ್ದೊಳಗೆ ಅವ್ರ ವಿರುದ್ಧ ಕಂಪ್ಲೇಂಟನ್ನು ಕೊಟ್ಟಿದ್ದೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.